ಹುದ್ದೆ ಖಾಲಿ ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ ಪ್ರಶ್ನೆ ಆಗುತ್ತೆ. ಈಗ ಹೇಳ್ತಾ ಇದ್ದೀರಾ ಸರ್ಕಾರಿ ಹುದ್ದೆಗಳು ಖಾಲಿ ಇದೆ ಅಂತ, ಬಟ್ ಆದ್ರೆ ರಾಜ್ಯ ಸರ್ಕಾರ ಈವರೆಗೂ ಕೂಡ ನೇಮಕಾತಿಯನ್ನ ಪ್ರಾರಂಭ ಮಾಡಿಲ್ಲ. ಇನ್ನೊಂದು ಬೇಡಿಕೆಯನ್ನ ಇಟ್ಟಿದ್ದೀರಾ, ವಯೋಮಿತಿಯನ್ನ ಹೆಚ್ಚಿಸಬೇಕು ಅಂತ. ಇತ್ತ ನೋಡಿದ್ರೆ ಧಾರವಾಡದಲ್ಲೂ ಕೂಡ ಪ್ರತಿಭಟನೆ ಭುಗಿಲೆದ್ದಿದೆ. ಸೊ ಈ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಸರ್ಕಾರ ಇವರಿಗೆ ಪ್ರತಿಕ್ರಿಯೆ ಕೊಟ್ಟಿದ್ಯಾ ಮತ್ತು ನಿಮ್ಮ ಹೋರಾಟದಲ್ಲಿ ಏನೆಲ್ಲ ಆಗ್ತಾ ಇದೆ ಸರ್?
ಮೇಡಮ್, ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಸುಮಾರು 5-6 ವರ್ಷದಿಂದ ಕಂಟಿನ್ಯೂ ಸತತವಾಗಿ ನಾವು ನಮ್ಮ ಬೇಡಿಕೆ ಏನಂದರೆ ನ್ಯಾಯಯುತವಾಗಿದೆ. ವಯೋಮಿತಿ ಹೆಚ್ಚಿಸಿ ಅಂದರೆ ನೇಮಕಾತಿ ಪ್ರಾರಂಭ ಮಾಡಿ ಅಂತೇಳಿ ಸಾಕಷ್ಟು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಈ ಹೋರಾಟ ಏನು ಧಾರವಾಡದಲ್ಲಿ ಮೊನ್ನೆ ಯಶಸ್ವಿಯಾಗಿದೆ, 25ನೇ ತಾರೀಕು ಗುರುವಾರ. ಅಂದರೆ ಸುಮಾರು 40,000 ರಿಂದ 50,000 ಜನ ವಿದ್ಯಾರ್ಥಿಗಳನ್ನ ನಾವು ಸೇರಿಸಿ ಪ್ರತಿಭಟನೆ ಮಾಡಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಅಂದರೆ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೀವಿ, ಯಾರಿಗೂ ಏನು ಹಾನಿ ಮಾಡ್ದಿರಾ ಶಾಂತಿಯುತವಾಗಿ. ಒಂದು ಕಡೆ 40,000 ರಿಂದ 50,000 ಜನ ವಿದ್ಯಾರ್ಥಿಗಳು, ಅದು ವೆಲ್ ಎಜುಕೇಟೆಡು ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಕೇಳ್ತಾ ಇರೋದು. ಸುಮಾರು ವರ್ಷಗಳಿಂದ ನೇಮಕಾತಿ ಮಾಡ್ತೀನಿ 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 ಅಂತ ಹೇಳ್ಬಿಟ್ಟು ಲಾಸ್ಟ್ 2 ವರ್ಷ ಮುಂಚೆ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಬಂದು ಒಂದೇ ವರ್ಷದಲ್ಲಿ ನಾವು 1 ಲಕ್ಷ ನೇಮಕಾತಿ ನಾವು ಪ್ರಾರಂಭ ಮಾಡ್ತೀವಿ, ಫಿಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ರಾಜ್ಯದಲ್ಲಿ ಒಟ್ಟಾಗಿ ಟೋಟಲ್ 2,76,386 ಹುದ್ದೆ ಖಾಲಿ ಇದೆ 43 ಡಿಪಾರ್ಟ್ಮೆಂಟಿಂದ. ಅಂದರೆ ಇನ್ನು ಎಲ್ಲ ಡಿಪಾರ್ಟ್ಮೆಂಟಿಂದ ನಾವು ಅದನ್ನು ಆ್ಯಡ್ ಮಾಡೋದಾದರೆ ಮೋರ್ ದೆನ್ 3 to 5 lakhs ತನಕ ವೇಕೆನ್ಸಿ ಖಾಲಿ ಹುದ್ದೆ ಇದೆ. ಸರ್ಕಾರಿ ಕೆಲಸದಲ್ಲಿ ಸರ್ಕಾರಿ ಹುದ್ದೆ ಖಾಲಿಗಳಿದ್ದಾವೆ. ಅಂದರೆ ಟೀಚರ್ಸ್ ವೇಕೆನ್ಸಿ 70,727 ಹುದ್ದೆ ಖಾಲಿ ಇದ್ದಾವೆ ಮೇಡಮ್. ಅದಾದಮೇಲೆ ಮೋರ್ ದೆನ್ 20,000 ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮೋರ್ ದೆನ್ 20,000 ವೇಕೆನ್ಸಿ ಇದೆ. ಆದರೆ ಇಲ್ಲಿ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾರೆ ಮೇಡಮ್. ಒಂದು ಸತಿ 5,000 ಹುದ್ದೆ ಖಾಲಿ ಮಾಡ್ತೀನಿ, ಇದು ವೇಕೆನ್ಸಿ ಫಿಲ್ ಮಾಡ್ತೀನಿ, ಒಂದು ಸತಿ 10,000 ಫಿಲ್ ಮಾಡ್ತೀನಿ, ಒಂದು ಸತಿ 18,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತೇಳಿ. ನಾನು ಮಾಧ್ಯಮದವ್ರಿಗೆ ಇವ್ರ ಹತ್ರ ಯಾವುದೇ ಹೇಳಿಕೆ ತೊಗೊಬೇಕಾದ್ರೆ ಪ್ರೆಸ್ ನೋಟ್ ಇರ್ಬೋದು, ಮೀಡಿಯಾದವರು ಮತ್ತು ಪ್ರಿಂಟ್ ಮೀಡಿಯಾ, ಯಾವುದೇ ಮೀಡಿಯಾ ಫಸ್ಟು ಇವರು ಡಿಪಾರ್ಟ್ಮೆಂಟಿಗೆ ಕೇಳಿ ಮೇಡಮ್. ಯಾವುದೇ ಮಿನಿಸ್ಟರ್ಸ್ಗೆ ಯಾವುದೇ ರೀತಿ ಕೇಳೋಕ್ಕೆ ಹೋಗಬೇಡಿ, ಪ್ರಶ್ನೆನೇ ಮಾಡಬೇಡಿ. ಯಾಕೆಂದರೆ ಇವರಿಗೆ ಫಸ್ಟು ಮಾಹಿತಿನೇ ಗೊತ್ತಿರಲ್ಲ, ಮಾಹಿತಿ ತಿಳ್ಕೊಂಡು ಮಾತಾಡಬೇಕಾಗುತ್ತೆ. ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮಹೇಶ್ ಮೇಡಮ್ ಹತ್ರ ಭೇಟಿ ಮಾಡಿದ್ವಿ, ಕಮಿಷನರ್ ಹತ್ರ ತ್ರಿಲೋಕ್ ಚಂದ್ರ ಸರ್ ಹತ್ರನೂ ಭೇಟಿ ಮಾಡಿದ್ವಿ. ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ಲೇ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರು 18,000 ಮಾಧ್ಯಮದ ಮುಖಾಂತರ ಹೇಳ್ತಾರೆ. ಇಲ್ಲಿ ಟೀಚರ್ಸ್ ಆಸ್ಪಿರೆಂಟ್ಸ್ ಇರ್ಬೋದು, ಇವರು ಬಂದು ಅಂದರೆ ಈಗ ಇನ್ನೇನು ನಾಳೆನೇ ನೋಟಿಫಿಕೇಷನ್ಸ್ ಆಗುತ್ತೆ, ಇನ್ನು ಮುಂದಿನ ವಾರನೇ ಆಗುತ್ತೆ ಅಂತೇಳಿ ನೋಟಿಫಿಕೇಷನ್ಸ್ ಆಗ್ಬಿಡುತ್ತೆ ಅಂತ ಹಗಲು ರಾತ್ರಿ ಕಷ್ಟಪಡ್ತಿದ್ದಾರೆ. ಸುಮಾರು ಒಂದು 5 ಲಕ್ಷ ಜನ ತನಕ ಟೀಚರ್ಸ್ ಆಸ್ಪಿರೆಂಟ್ಸ್ ಇದ್ದಾರೆ ಈ ಒಂದು ವೇಕೆನ್ಸಿಗೆ. ಟೋಟಲ್ ಆಸ್ಪಿರೆಂಟ್ಸು ಕರ್ನಾಟಕದಲ್ಲಿ 15ರಿಂದ 20 ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ. ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ಗೆ ಗೌರ್ಮೆಂಟ್ ಕೆಲಸನೇ ಬೇಕು ಅಂತೇಳಿ ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ 15ರಿಂದ 20 ಲಕ್ಷ ಜನ ಓದ್ತಾ ಇದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.